ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಮಹಾಶಿವರಾತ್ರಿಯ ಶುಭಾಶಯಗಳು. ಎಲ್ಲ ಆತ್ಮೀಯ ಸೋದರ ಸಹೋದರಿಯರಿಗೆಲ್ಲರಿಗೂ ಸಹ ಸ್ವಾಗತ, ಸುಸ್ವಾಗತ. ಇವತ್ತು ಈ ಒಂದು ಬ್ರಹ್ಮಕುಮಾರಿ ಸಂಸ್ಥೆಯಲ್ಲಿ ವಿಶೇಷವಾಗಿ ಪಂಚಲಿಂಗದ ದರ್ಶನವನ್ನು ಇಡಲಾಗಿದೆ ಹಾಗೂ ಚಿತ್ರ ಪ್ರದರ್ಶನೆಯನ್ನು ಇಡಲಾಗಿದೆ. ಇಲ್ಲಿ ವಿಶೇಷ ಮುಖ್ಯ ಉದ್ದೇಶ ಆಗಿದೆ, ಸೊ ಪರಮಾತ್ಮನನ್ನು ವಿಶ್ವದಲ್ಲಿ ಸಾಕ್ಷಾತ್ಕಾರವನ್ನು ಮಾಡಿಸುವಂತಹದ್ದು. ನಮ್ಮೆಲ್ಲ ಆತ್ಮಗಳ ತಂದೆ, ರಚಯಿತ, ಪರಂಪಿತ ಸೊ ಶಿವ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ನಿರಾಕಾರ ಆಗಿದ್ದಾರೆ. ನಾವೆಲ್ಲ ಜಗತ್ತಿನ ಆತ್ಮಗಳಿಗೆ ಪಿತ ಆಗಿದ್ದಾರೆ. ಅವರೇ ಶಿಕ್ಷಕನೂ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ಸೊ ಅದು ಪರಮಾತ್ಮನ ಸಂದೇಶವನ್ನು ನೀಡುವಂತಹ ವಿಶೇಷ ಉದ್ದೇಶವಾಗಿ ನಾವಿಲ್ಲಿ 7 ಡೇಸ್ ಕೋರ್ಸನ್ನು ಕೊಡಲಾಗುತ್ತೆ. ಈ ಒಂದು ಚಿತ್ರ ಪ್ರದರ್ಶನೆಯ ಮೂಲಕ ನಿಮಗೆ ಇಲ್ಲಿ ಸತ್ಯವಾದಂತಹ ಜ್ಞಾನವನ್ನು ನೀವು ಅರಿತುಕೊಳ್ಳಬಹುದು. ಸೊ ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಸಹ ಸ್ವಲ್ಪ ಸಮಯವನ್ನು ಕೊಟ್ಟು ಈ ಒಂದು 7 ದಿವಸದ ಕೋರ್ಸು, ಬೇಸಿಕ್ ಕೋರ್ಸ್ ಅಂತ ಏನಿರುತ್ತೆ, ಇದು ಉಚಿತವಾದಂತಹದ್ದು. ಸೊ ಇಲ್ಲಿ ಬಂದು ನೀವೆಲ್ಲರೂ ಸಹ ಶಿವ ಸಂದೇಶವನ್ನು ತಗೊಳ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಿದ್ದೀನಿ. ವಿಶೇಷವಾಗಿ ಇವತ್ತು ಮಹಾಶಿವರಾತ್ರಿಯ ದಿನ ಬೆಳಗ್ಗಿಂದ ಸಂಜೆಯ ತನಕ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಇಡಲಾಗಿದೆ. ಕೊಲ್ದಪ್ಲೇಶ್ವರ ದೇವಸ್ಥಾನದ ಈ ಒಂದು ರಸ್ತೆಯಲ್ಲಿ ನಮ್ಮ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಸಂಸ್ಥೆ ಇದೆ. ಸೊ ತಾವೆಲ್ಲರನ್ನು ಸಹ ಬಂದು ಈ ಒಂದು ಸಂದೇಶವನ್ನು ತಗೊಳ್ಬೇಕು ಅಂತ, ವೀಕ್ಷಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಿದ್ದೀನಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಇಡೀ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲಿಕ್ಕೋಸ್ಕರವಾಗಿ ಶಾಂತಿಯ ಸಾಗರನಾದಂತಹ ಪರಮಾತ್ಮ ಅವರು ಜ್ಯೋತಿರ್ಬಿಂದು ಸ್ವರೂಪದಲ್ಲಿದ್ದಾರೆ. ಅವರು ಪರಂಧಾಮ ನಿವಾಸಿಯಾಗಿದ್ದಾರೆ. ಅಂಥ ಪರಮಾತ್ಮ ಬಂದು ಇಡೀ ವಿಶ್ವದಲ್ಲಿ ಈಗ 140 ದೇಶದಲ್ಲಿ ಸಹಜ ರಾಜಯೋಗದ ಶಿಕ್ಷಣವನ್ನು ನೀಡಿ ಮನುಷ್ಯರಿಗೆ, ವಿಶ್ವದ ಸರ್ವ ಆತ್ಮರಿಗೂ ಸಹ ಶಾಂತಿಯನ್ನು ನೀಡಲಿಕ್ಕೆ ಈ ರಾಜಯೋಗವನ್ನು ಕಲಿಸ್ಕೊಡ್ತಾ ಇದ್ದಾರೆ. ಇಡೀ ವಿಶ್ವದ ಎಲ್ಲ ಆತ್ಮರು ಸಹ ಈ ರಾಜಯೋಗವನ್ನು ಕಲಿಯುವುದರಿಂದ ಅವರು ಜೀವನ ಇದೇ ಪ್ರಪಂಚ ಯಾವಾಗ ಮಹಾತ್ಮ ಗಾಂಧಿ ಹೇಳಿದರು ರಾಮರಾಜ್ಯ ಆಗಬೇಕು ಅಂತ ಹೇಳಿ, ಆದರೂ ಸಹ ಮನುಷ್ಯರ ಕೈಲಿ ರಾಮರಾಜ್ಯ ಸ್ಥಾಪನೆ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೆ ಪರಮಾತ್ಮ ಶಿವನೇ ಬಂದು ಈಗ ಪರಂಧಾಮದಿಂದ ಪ್ರಜಾಪಿತ ಬ್ರಹ್ಮರವರ ಮುಖಾಂತರ ಈ ರಾಜಯೋಗದ ಶಿಕ್ಷಣವನ್ನು ನೀಡಿ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಪರಮಾತ್ಮನ ಕಾರ್ಯದಲ್ಲಿ ಸಹಯೋಗಿಯಾಗೋದ್ರಿಂದ ಇಡೀ ಜಗತ್ತಿನಲ್ಲಿ ಸುಖ ಶಾಂತಿ ಸ್ಥಾಪನೆ ಆಗುತ್ತೆ. ಇಡೀ ವಿಶ್ವದಲ್ಲಿ ಯಾವಾಗ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಆಗ ಜಗತ್ತಿನಲ್ಲಿ ಸುಖ ಇತ್ತು, ಶಾಂತಿ ಇತ್ತು, ಸಂಪತ್ತಿತ್ತು. ಇದೇ ಭಾರತ ಸ್ವರ್ಗ ಆಗಿತ್ತು. ಇದೇ ಭಾರತ ಸ್ವರ್ಗವನ್ನು ಮಾಡಲಿಕ್ಕೋಸ್ಕರವಾಗಿ ಪರಮಾತ್ಮನ ದಿವ್ಯ ಅವತರಣಿಯಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮರವರ ಮುಖಾಂತರ ಜಗತ್ತಿನ ಎಲ್ಲ ಆತ್ಮರಿಗೂ ಸಹ ಸುಖ ಶಾಂತಿಯನ್ನು ನೀಡ್ತಾ ಇದ್ದಾರೆ. ಎಲ್ಲರೂ ಸಹ ಬಂದು ಈ ಜ್ಞಾನವನ್ನು ಕೇಳಿ, ಆತ್ಮಜ್ಞಾನ, ಪರಮಾತ್ಮನ ಜ್ಞಾನ, ಸೃಷ್ಟಿಯ ತ್ರಿಕಾಲ ಜ್ಞಾನವನ್ನು ಕೇಳಿ ವಿಶ್ವದಲ್ಲಿ ಎಲ್ಲರೂ ಸಹ ಶಾಂತಿಯನ್ನು ಪಡೆಯಬಹುದಾಗಿದೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಅಧರ್ಮ, ಅನ್ಯಾಯ, ಅತ್ಯಾಚಾರ, ಪಾಪಾಚಾರ ಯಾವಾಗ ಹೆಚ್ಚಾಗ್ತದೆ ಆಗ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಅಧರ್ಮಸ್ಯ ಎಂಬ ಗೀತೆಯ ಮಹಾವಾಕ್ಯದಂತೆ ಈಗ ಪರಮಾತ್ಮನ ಅವತರಣೆಯಾಗಿದೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಮೂಲಕ ಸಹಜ ರಾಜಯೋಗ ಎಂಬ ವಿದ್ಯೆಯನ್ನು ಗೀತಾ ಜ್ಞಾನದಾತನಾದಂತಹ ಶಿವ ಗೀತೆಯನ್ನು ತಿಳಿಸ್ತಾ ಮನುಷ್ಯರನ್ನು ಪಾಪಾಚಾರದಲ್ಲಿರ್ತಕ್ಕಂತಹ, ಭ್ರಷ್ಟಾಚಾರದಲ್ಲಿರ್ತಕ್ಕಂತಹ, ಪಾಪಿಗಳಾಗಿರ್ತಕ್ಕಂಥ ಎಲ್ಲ ಆತ್ಮಗಳನ್ನು ಮತ್ತೆ ಪಾವನ ಆತ್ಮಗಳನ್ನಾಗಿ, ಪವಿತ್ರ ಆತ್ಮಗಳನ್ನಾಗಿ ಮಾಡಲಿಕ್ಕೋಸ್ಕರ ಪರಮಾತ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಮೂಲಕ ಈ ಗೀತೆಯನ್ನು, ಈ ಸಹಜ ರಾಜಯೋಗ ಎಂಬ ವಿದ್ಯೆಯನ್ನು ಯಾರು ಓದ್ತಾರೆ, ಕೇಳ್ತಾರೆ, ಜೀವನದಲ್ಲಿ ಧಾರಣೆ ಮಾಡ್ತಾರೆ, ಅವರು ಸ್ವರ್ಗದಲ್ಲಿ ಹೋಗಲಿಕ್ಕೆ ಸತ್ಯುಗ ಪ್ರಾರಂಭ ಆಗಲಿದೆ, ಕಲಿಯುಗ ಹೋಗಲಿದೆ, ಸತ್ಯುಗ ಪ್ರಾರಂಭ ಆಗಲಿದೆ. ಆ ಸತ್ಯುಗಕ್ಕೆ ಹೋಗಲಿಕ್ಕೆ ಅರ್ಹರಾಗ್ತಾರೆ. ಅಚ್ಚ, ಓಂ ಶಾಂತಿ.